ಚೆನ್ನಾಗಿ ಕಂಟ್ರೋಲ್ ಮಾಡಿದ್ದಾರೆ. ಯಾರೇ ತಪ್ಪು ಮಾಡಿದ್ರು ತಪ್ಪು, ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ. ಯಾರೇ ತಪ್ಪು ಮಾಡಿದ್ರು, ಯಾವುದೇ ಥರ ತಪ್ಪು ಮಾಡಿದ್ರು ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ. ಬಟ್ ನಾನು ನಮ್ಮ ಆಫೀಸರ್ಸ್ ಏನು ಟೈಮ್ಲಿ ಆಕ್ಟ್ ಮಾಡಿ ಕಂಟ್ರೋಲ್ ತಂದು ಯಾರಿಗೂ ಅಪಾಯ ಆಗಿಲ್ದಂಗೆ ಏನು ಮಾಡಿದ್ದಾರೆ, ನಾನು ಅವ್ರಿಗೆ ಅಭಿನಂದಿಸ್ತೇನೆ.
ಸರ್, ನೀವು ಈ ರೀತಿ ಆತ್ಮಸ್ಥೈರ್ಯ ತುಂಬ್ತೀರಾ ಸರ್?
ಸರ್, ಸರ್, ಕಲ್ಲು ಬಿದ್ದಿದೆ. ಆದ್ರೆ ರಾಜಣ್ಣ ಅವರು ಹೇಳ್ತಾರೆ ಪೊಲೀಸರೇ ತಪ್ಪು ಮಾಡಿದ್ದಾರೆ.
ಯಾವ ರಾಜಣ್ಣ?
ರಾಜಣ್ಣ.
ರಾಜ ನಿಮ್ಮ ಮಿನಿಸ್ಟ್ರಿ ಹೇಳ್ತಾರೆ ತೂಬು ಕಾಮನ್ ಸೆನ್ಸ್ ಇಲ್ಲ ಪೊಲೀಸರು ಅಂತ ಪದ ಬಳಸ್ತಾರೆ.
ತೂ ಅಂತ ಬಳಸ್ತಾರೆ, ಮತ್ತೆ ಕಾಮನ್ ಸೆನ್ಸ್ ಇಲ್ಲ ಪೊಲೀಸರಿಗೆ ಅನ್ನೋ ಪದವನ್ನ ಬಳಸ್ತಾರೆ.
ಅದನ್ನು ಒಬ್ಬ ಮಂತ್ರಿ ಮೇಲೆ ಚೀಫ್ ಮಿನಿಸ್ಟ್ರು ಅದ್ರ ಬಗ್ಗೆ ಉತ್ತರ ಕೊಡ್ತಾರೆ. ಚೀಫ್ ಮಿನಿಸ್ಟ್ರು, ಹೋಮ್ ಮಿನಿಸ್ಟ್ರು ಮಾತಾಡ್ತಾರೆ.
ಅಲ್ಲ, ಆಕ್ಟಿವಿಟಿ ಸರಿ
ಅಲ್ಲ, ಪೊಲೀಸರ ಮಾನಸಿಕ ಸ್ಥೈರ್ಯ ಹೆಂಗೆ ಅಂತ.
ಅಲ್ಲ ಸರ್, ಪೊಲೀಸಿಗೆ
ನಾನು I am telling you, ನಾನು I am record I am telling you, ನಮ್ಮ ರಾಜ್ಯದ ನಮ್ಮ ಈ ಮೈಸೂರು ಘಟನೆ ವಿಚಾರದಲ್ಲಿ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಮೈಸೂರಿನಲ್ಲಿ ನಡೆದ ಘಟನೆಗೆ ಅವರು ಈ ರೀತಿ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಅಂದರೆ ಪೊಲೀಸರ ಜೊತೆ ನಾನು ನಿಂತ್ಕೊತೀನಿ. ಫೆಬ್ರವರಿ 10ರ ರಾತ್ರಿ ಮೈಸೂರಿನ ಉದಯಗಿರಿಯಲ್ಲಿ ಉದ್ವಿಗ್ನತೆಯಿಂದ ಕೂಡಿತು. ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವೈರಲ್ ಆದ ಪೋಸ್ಟಿಂದ ಈ ಒಂದು ಅವಾಂತರ ನಡೆದಿತ್ತು, ಓಕೆನಾ? ಸೊ ಇದರಲ್ಲಿ ಏನಾಗಿತ್ತು, ಆ ಪೋಸ್ಟಲ್ಲಿ ಏನಾಗಿತ್ತು ಅಂದರೆ ದೆಹಲಿ ಸೂಲಿಗೆ ವ್ಯಂಗ್ಯ ಮಾಡುವ ಪೋಸ್ಟ್ ಅದಾಗಿತ್ತು. ಪೋಸ್ಟ್ನಲ್ಲಿ AICC ನಾಯಕ ಸಂಸದ IIC ಏನಿದ್ದಾರೆ ಒಂದು ರಾಹುಲ್ ಗಾಂಧಿ, ಸಮಾಜವಾದಿ ಪಾರ್ಟಿಯ ನೇತಾರ ಮಾಜಿ CM Akhilesh Yadav ಹಾಗೂ ದೆಹಲಿ ಮಾಜಿ CM Arvind Kejriwal ಅವರು ಕೇವಲ ಒಳ ಉಡುಪಿನಲ್ಲಿ ಅರಬೆತ್ತಲೆಯಾಗಿ ನಿಂತ ಭಾವಚಿತ್ರ ಪೋಸ್ಟ್ ಅದಾಗಿತ್ತು, ಓಕೆನಾ? ಸೊ ಅದನ್ನು ಅವರು ಪೋಸ್ಟ್ ಮಾಡಿದ ನಂತರ, ಸೊ ಪೋಸ್ಟ್ ಹಾಕಿದ ನಂತರ ಏನಾಯಿತು ಅಂದರೆ ಓರ್ವ ವ್ಯಕ್ತಿ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ರು. ಅಸಲಿಗೆ ಅದು ಕ್ರಿಯೇಟ್ ಮಾಡಿದ್ದ ಭಾವಚಿತ್ರ ಅಲ್ಲ, ಆತನಿಗೂ ಸಾಮಾಜಿಕ ಜಾಲತಾಣದಲ್ಲೇ ಸಿಕ್ಕಿತ್ತು ಅಂತ ಹೇಳ್ತಾ ಇರುತ್ತೆ. ಅಂದರೆ ವಾಟ್ಸಪ್ ಗ್ರೂಪಲ್ಲಿ ಆ ಕಡೆ ಈ ಕಡೆ ಎಕ್ಸ್ಚೇಂಜ್ ಆಗಿತ್ತು ಅಂತ ಹೇಳ್ತಾ ಇರೋದು, ಓಕೆನಾ? ಸೊ ಈ ಒಂದು ಅವಾಂತರದಿಂದ ಗೊಂದಲ ಸೃಷ್ಟಿಯಾಗಿ ಈ ಪ್ರಕರಣ ಗಂಭೀರತೆಗೆ ಒಂದು ತಲುಪತ್ತೆ, ಓಕೆನಾ? ಇದಾದ ನಂತರ ವದಂತಿಗಳು ಸೃಷ್ಟಿಸಿ ಅವಾಂತರ ಸೃಷ್ಟಿ ಮಾಡ್ತಾರೆ. ಸೊ ಇದಾದ ನಂತರ ಪ್ರಾಣದ ಅಂಗು ತೊರೆದು ಪೊಲೀಸ್ನವ್ರು ಕೂಡ ತುಂಬ ಹೋರಾಟ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಹ್ಯಾಟ್ಸ್ ಆಫ್ ಕೂಡ ಹೇಳ್ಬೇಕು ಅಂತ DK Shivakumar ಕೂಡ ಹೇಳಿದ್ದಾರೆ. ಮತ್ತೆ ಎಲ್ಲರೂ ಅದನ್ನೇ ಹೇಳ್ತಾ ಇರೋದು, ಓಕೆನಾ? ಸೊ ಒಟ್ಟಾರೆ ಪೊಲೀಸರು ತುಂಬ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ತುಂಬ ಟ್ರೈ ಮಾಡಿದ್ರು ಅಂತ. ಸೊ ಇದು ಒಂದು ಉದಯಗಿರಿ ಘಟನೆಗೆ ಈ ಒಂದು ಇಶ್ಯೂಯಿಂದಾಗಿ ಇಷ್ಟೆಲ್ಲ ಒಂದು ಸಮಸ್ಯೆ ಆಯಿತು ರಾಜ್ಯದಲ್ಲಿ. ತುಂಬ ವೈರಲ್ ಕೂಡ ಆಗಿತ್ತು ಪೋಸ್ಟು, ಅದರಿಂದ ಇಷ್ಟೆಲ್ಲ ಸಮಸ್ಯೆ ಆಗಿತ್ತು. ಇದ್ರ ಬಗ್ಗೆ ಒಂದು ಖುದ್ದು DKಶಿ ಅವರೇ ಒಂದು ಸ್ಟೇಟ್ಮೆಂಟ್ನ ಕೊಟ್ಟರು. ಪೊಲೀಸರ ಪರವಾಗಿ ನಾನು ನಿಲ್ತೀನಿ ಅನ್ನೋ ಒಂದು ಸ್ಟೇಟ್ಮೆಂಟ್ನ ಕೊಟ್ಟು ಒಂದು ಸರ್ಕಾರದ ಭರವಸೆ ಕೊಡ್ತೀನಿ, ಇದ್ರ ಈ ರೀತಿ ಯಾರು ಒಂದು ತೊಂದರೆ ಮಾಡಿದರೆ ಅವ್ರ ಬಗ್ಗೆ ಒಂದು ಕಠಿಣ ಕ್ರಮ ತಗೊಳ್ಳೋದಕ್ಕೆ ನಾನು ಸರ್ಕಾರದ ಪರ ನಿಲ್ತೀನಿ, ಪೊಲೀಸ್ನವ್ರ ಪರ ನಿಲ್ತೀನಿ ಅಂತ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಸೊ ಇದು ಎಲ್ಲರಿಗೂ ಒಂದು ಏನಾಗುತ್ತೆ, ಈ ರೀತಿ ಒಂದು ಆನ್ಸರ್ ಬೇಕಾಗಿತ್ತು ಅನ್ನೋ ಎಕ್ಸ್ಪೆಕ್ಟೇಷನ್ ಕೂಡ ಇರುತ್ತೆ. ಸೊ ಅದೇ ರೀತಿ ಇವ್ರು ಕೂಡ ರೆಸ್ಪಾನ್ಸ್ ಮಾಡ್ತಾರೆ, ಸರ್ಕಾರದ ಪರವಾಗಿ ನಾನು ನಿಲ್ತೀನಿ ಅನ್ನೋ ಒಂದು ಸ್ಟೇಟ್ಮೆಂಟು ಏನಾಗುತ್ತೆ ಇಲ್ಲಿ ಪ್ಲಸ್ ಪಾಯಿಂಟ್ ಆಗಿದೆ, ಓಕೆನಾ? ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.